ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಇದೊಂದು ಟಾಟಾ ಏಸ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದಣ್ಣ, ಸೆಲ್ಲಿಂಗ್ ಹಾಕಿದ್ರಿ.
ಮಾಡಲ್ ಎಷ್ಟಿದೆ ಗಾಡಿ?
ಮಾಡಲ್ ಹದಿನೆಂಟು, ಸಿಂಗಲ್ ಓನರು.
ಹ್ಞೂ.
ಫ್ರೆಶ್ ಡಾಕ್ಯುಮೆಂಟ್ ಇದೆ.
ರನ್ನಿಂಗ್ ಇದೆಯಾ?
ಹಾಂ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ಫ್ರೆಶ್ ಇದೆ ಅದು.
ಇದು ಲೋನ್ ಏನಾರ ಐತಾ ಗಾಡಿ ಮೇಲೆ?
ಲೋನ್ ಇಲ್ಲ, ಲೋನ್ ಇತ್ತು, ಕ್ಲಿಯರ್ ಮಾಡಿದ್ದೀವಿ.
ಹ್ಞೂ, ವೆಹಿಕಲ್ ರನ್ನಿಂಗ್ ಎಷ್ಟಾಗಿದೆ?
ವೆಹಿಕಲ್ ರನ್ನಿಂಗು ಒಂದು ಲಕ್ಷ ಮೂವತ್ತು ಸಾವಿರ ನೋಡಿ.
ಒಂದು ಮೂವತ್ತು ಹೊಡಿದ್ಯಾ?
ಹ್ಮ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಪಕ್ಕ ಕಂಡೀಷನ್ ಆಗಿದೆ.
ಯಾವುದು ಗೋಲ್ಡ್ ಎಚ್ ಟಿನ?
Gold, gold.
It is gold, diesel ತಾನೆ?
ಹೌದು, ಡೀಸೆಲ್, ಹದಿನೆಂಟು ಮಾಡಲ್, ಸಿಂಗಲ್ ಓನರು.
ಹ್ಞೂ.
ಫ್ರೆಶ್ ಡಾಕ್ಯುಮೆಂಟ್ ಇದೆ. ನಾವು ತಗೊಂಬಂದು ಒಂದು ನಾಲ್ಕು ತಿಂಗಳಾಯ್ತು.
ಹ್ಞೂ ಹ್ಞೂ
ನಾಲ್ಕು ತಿಂಗಳಿಂದ ಓಡ್ಸ ಎಲ್ಲ ಬರೀ ನಿಲ್ಸ್ಕೊಂಡಿದ್ದೀರಿ ಅದು.
ಹ್ಞೂ.
ಯಾಕೆ ಅದು ನಿಲ್ಸ್ಕೊಂಡಿರ್ಬೇಕಂತ ಸೇಲ್ ಮಾಡ್ಬಿಡೋಣ ಅಂತ.
ಇದು ಮಾಡಲ್ ಎಷ್ಟು ಅಂದ್ರೆ ಗಾಡಿ?
ಹದಿನೆಂಟು.
ಹದಿನೆಂಟು, ಓಕೆ. ಟೈರ್ ಎಲ್ಲ ಚೆನ್ನಾಗಿದೆ ಅಲ್ವಾ?
ಎಲ್ಲ ಫಿಫ್ಟಿ ಪರ್ಸೆಂಟ್ ಇದೆ ಟೈರು.
ಹ್ಞೂ.
ಗಾಡಿ ಎಲ್ಲ ಫುಲ್ ಕಂಡೀಷನ್ ಇದೆ ಸರ್.
ಎಕ್ಸ್ಟ್ರಾ ಫಿಟೆಡ್ ಏನಾದ್ರು ಮಾಡಿಸಿದ್ರೆ, ಮ್ಯೂಸಿಕ್ ಪ್ಲೇಯರ್?
ಎಕ್ಸ್ಟ್ರಾ ಫಿಟ್ಟಿಂಗು ಏನೋ ಸಾಂ ಫ್ರಂಟ್ ಬಂಪರ್ ಹಾಕಿದಿರಿ.
ಹ್ಮ್.
ಆಮೇಲೆ ಹನ್ನೊಂದು ಸಾವಿರ ಸಿಸ್ಟಮ್ ಇದೆ.
ಹೌದಾ?
ಸಿಸ್ಟಮ್, ಆಂಪು, ಸಬ್
ಹ್ಮ್.
ಎಲ್ಲ ಇದೆ ಅದರಲ್ಲಿ.
ಇದು ಎಲ್ಲೈತೆ ಗಾಡಿ ಲೊಕೇಶನ್?
ಸರ್, ಇದು ಕೋಲಾರ ಡಿಸ್ಟಿಕ್, ಮಾಲೂರು ತಾಲೂಕು.
ಹ್ಮ್.
ಮಾಲೂರು ತಾಲೂಕು ಟೌನ್ ಅಲ್ಲೇ ಇದೆ ಗಾಡಿ.
ತೊಗೊಂಡ್ರೆ ಆಯ್ತಾ?
ಹ್ಮ್.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಇದು ಹದಿನಾರು ಬರ್ತಾ ಇದೆ ಅದು.
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
ಸರ್, ಇದು ರೇಟ್ ನಾನು ಮೂರು ಮೂವತ್ತು ಹೇಳ್ತಾ ಇದ್ದೀನಿ.
ಹ್ಮ್.
ಫೈನಲ್ ಆಗಿ ಬಂದ್ರೆ ಮೂರ್ ಹತ್ತು ಬಂದ್ರೆ ಹೆಚ್ಚು ಕಡಿಮೆ ಕೊಟ್ಬಿಡ್ತೀನಿ.
ಮಾಡಲ್ ಎಷ್ಟು ಅಂದ್ರೆ?
ಹದಿನೆಂಟು.
ಹದಿನೆಂಟು ಮಾಡಲ್, ಮೂರು ಲಕ್ಷ ಹತ್ತು ಸಾವಿರನಾ?
ಹೌದು.
ಫೈನಲ್ ಇದು?
ಹೌದು ಸರ್, ಫೈನಲ್ ರೇಟ್. ನಾನು ತಗೊಂಬಂದಿದ್ದು ಅದು ಮೂರ್ ಹದಿನೇ ಮೂರು ಲಕ್ಷ ಹದಿನೆಂಟು ಸಾವಿರ ರೂಪಾಯಿ ಬಿತ್ತು ನನಗೆ. ನಾನು ತಗೊಂಡ್ ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿತ್ತು.
ಹ್ಮ್ ಹ್ಮ್
ಎಲ್ಲ ಇನ್ಸೂರೆನ್ಸ್, ಎಫ್ ಸಿ ಎಲ್ಲ ರನ್ನಿಂಗ್ ಮಾಡಿ, ಸಿಸ್ಟಮ್ ಎಲ್ಲ ಹಾಕ್ಸಿ ಒಂದು ಒಂದ್ ಐದು ಸಾವಿರ ರೂಪಾಯಿಂದ ಆರು ಸಾವಿರ ರೂಪಾಯಿ ದುಡ್ದಿರ್ಬೋದು ಅಷ್ಟೇ ಸರ್.
ಹ್ಮ್. ಹೌದಾ? ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರ್? ಸರಿ ಸರ್, ಮಾಡೋಣ ಸರ್.